ಶ್ರೀಮಂತಿಕೆ ಬರುವ ಮುಂಚೆ ಸಿಗುವ ಇಪ್ಪತ್ತೊಂದು ಸೂಚನೆಗಳು ಇಲ್ಲಿವೆ. ಒಂದು, ಪದೇ ಪದೇ ಕೈಯಲ್ಲಿ ತುರಿಕೆ. ಕೈಯಲ್ಲಿ ತುರಿಕೆ ಕಾಣಿಸಿಕೊಂಡರೆ ಅದು ಹಣ ಬರುವ ಸೂಚನೆಯಾಗಿರಬಹುದು. ಕೆಲವು ಜ್ಯೋತಿಷ್ಯ ನಂಬಿಕೆಗಳ ಪ್ರಕಾರ ನಿರ್ದಿಷ್ಟ ಕೈಯಲ್ಲಿ ತುರಿಕೆ ಹಣ ಅಥವಾ ಇತರ ಶುಭ ಘಟನೆಗಳ ಆಗಮನವನ್ನು ಸೂಚಿಸುತ್ತದೆ. ಪುರುಷರಲ್ಲಿ ಬಲ ಅಂಗೈ ತುರಿಕೆ ಪುರುಷರಿಗೆ ಅವರ ಬಲಗೈ ತುರಿಕೆಯಾದರೆ ಅದು ಒಳ್ಳೆಯ ಸುದ್ದಿ ಎಂದರ್ಥ. ಬಲ ಅಂಗೈ ತುರಿಕೆ ತೃಪ್ತಿ ಮತ್ತು ಉತ್ಸಾಹವನ್ನು ಸೂಚಿಸುತ್ತದೆ. ಹೆಂಗಸರಲ್ಲಿ ಎಡ ಅಂಗೈ ತುರಿಕೆ ಹಣದ ಆಗಮನವನ್ನು ಸೂಚಿಸುತ್ತದೆ. ಎರಡು, ಜೇಬಿನಿಂದ ಹಣ ಬಿದ್ದರೆ ಅದು ಆರ್ಥಿಕ ಲಾಭದ ಸಂಕೇತವಾಗಿರಬಹುದು. ಮೂರು, ಮನೆಯಲ್ಲಿ ಬೆಕ್ಕು ಮರಿ ಹಾಕಿದರೆ ಅದು ಶುಭ ಸೂಚನೆಯಾಗಿರಬಹುದು. ನಾಲ್ಕು, ಪಕ್ಷಿಗಳು ಮನೆಯ ಮುಂದೆ ಚಿಲಿಪಿಲಿಗುಟ್ಟಿದರೆ ಅದು ಸಂತೋಷ ಮತ್ತು ಸಮೃದ್ಧಿಯ ಸಂಕೇತವಾಗಿರಬಹುದು. ಐದು, ಕನಸಿನಲ್ಲಿ ದೇವರು ಕಾಣಿಸಿಕೊಂಡರೆ ಅದು ಅದೃಷ್ಟದ ಸೂಚನೆಯಾಗಿರಬಹುದು. ಕನಸಿನಲ್ಲಿ ವಿವಿಧ ದೇವರುಗಳು ಕಾಣಿಸಿಕೊಂಡರೆ ಅದರ ಅರ್ಥವೂ ವಿಭಿನ್ನವಾಗಿರಬಹುದು. ಉದಾಹರಣೆಗೆ, ಕನಸಿನಲ್ಲಿ ಶಿವನು ಕಾಣಿಸಿಕೊಂಡರೆ ಅದು ಬದಲಾವಣೆಯ ಸಂಕೇತವಾಗಿರಬಹುದು. ಕನಸಿನಲ್ಲಿ ಲಕ್ಷ್ಮೀದೇವಿಯು ಕಾಣಿಸಿಕೊಂಡರೆ ಅದು ಆರ್ಥಿಕ ಲಾಭದ ಸಂಕೇತವಾಗಿರಬಹುದು. ಕನಸಿನಲ್ಲಿ ದೇವರು ಕಾಣಿಸಿಕೊಳ್ಳುವುದು ಒಂದು ಶಕ್ತಿಯುತ ಅನುಭವ. ಆರು, ಮನೆಯಲ್ಲಿ ಹಲ್ಲಿ ಕಾಣಿಸಿಕೊಂಡರೆ ಅದು ಧನಲಾಭದ ಸಂಕೇತವಾಗಿರಬಹುದು. ಏಳು, ದಾರಿಯಲ್ಲಿ ಹಣ ಸಿಕ್ಕರೆ ಅದು ಅನಿರೀಕ್ಷಿತ ಲಾಭದ ಸೂಚನೆಯಾಗಿರಬಹುದು. ಎಂಟು, ಮನೆಯಲ್ಲಿ ಗೂಬೆ ಕಾಣಿಸಿಕೊಂಡರೆ ಅದು ಜ್ಞಾನ ಮತ್ತು ಸಂಪತ್ತಿನ ಸಂಕೇತವಾಗಿರಬಹುದು. ಒಂಬತ್ತು, ಕನಸಿನಲ್ಲಿ ಹಾವು ಕಾಣಿಸಿಕೊಂಡರೆ ಕನಸಿನಲ್ಲಿ ಹಾವು ಕಾಣಿಸಿಕೊಂಡರೆ ಅದು ಬದಲಾವಣೆಯ ಸಂಕೇತವಾಗಿರಬಹುದು. ಹತ್ತು, ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಸಾಲಾಗಿ ನಡೆಯುವ ಕಪ್ಪು ಇರುವೆಗಳು ಕಾಣಿಸಿಕೊಂಡು ಅವು ಆಹಾರ ಪದಾರ್ಥಗಳ ಮೇಲೆ ಮುಗಿಬೀಳಲು ಪ್ರಾರಂಭಿಸಿದರೆ ಅದು ಲಕ್ಷ್ಮೀದೇವಿಯ ಆಗಮನದ ಸೂಚನೆ ಎಂದು ಹಲವರು ನಂಬುತ್ತಾರೆ. ಶುಭ ಸೂಚಕ. ಕಪ್ಪು ಇರುವೆಗಳು ಮನೆಯಲ್ಲಿ ಕಾಣಿಸಿಕೊಳ್ಳುವುದು ಸಾಮಾನ್ಯವಾಗಿ ಶುಭ ಸೂಚಕವೆಂದು ಪರಿಗಣಿಸಲಾಗುತ್ತದೆ. ಇದು ಧನಲಾಭ ಮತ್ತು ಸಮೃದ್ಧಿಯ ಸಂಕೇತವೆಂದು ನಂಬಲಾಗಿದೆ. ಇವುಗಳು ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯ ವಾಹಕಗಳಾಗಿವೆ. ದಿಕ್ಕಿನ ಮಹತ್ವ. ಉತ್ತರ ದಿಕ್ಕಿನಿಂದ ಕಪ್ಪು ಇರುವೆಗಳು ಬಂದರೆ ಅದು ವಿಶೇಷವಾಗಿ ಧನಲಾಭವನ್ನು ಸೂಚಿಸುತ್ತದೆ. ಪೂರ್ವ ದಿಕ್ಕಿನಿಂದ ಬಂದರೆ ಶುಭ ಸಮಾಚಾರ ಸೂಚಿಸುತ್ತದೆ. ಪಶ್ಚಿಮ ದಿಕ್ಕಿನಿಂದ ಬಂದರೆ ಪ್ರವಾಸದ ಸೂಚನೆಯಾಗಿದೆ. ಇತರೆ ನಂಬಿಕೆಗಳು. ಚಿನ್ನವನ್ನು ಇಟ್ಟಿರುವ ಜಾಗದಲ್ಲಿ ಕಪ್ಪು ಇರುವೆಗಳು ಕಂಡರೆ ಶೀಘ್ರದಲ್ಲಿಯೇ ಹೊಸ ಆಭರಣಗಳನ್ನು ಖರೀದಿಸುವ ಸಾಧ್ಯತೆ ಇದೆ. ಅಕ್ಕಿ ತುಂಬಿದ ಮಡಕೆಯಿಂದ ಇರುವೆಗಳು ಹೊರಹೋಗುವುದು ಕಂಡುಬಂದರೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಇನ್ನು ಇರುವೆಗಳು ಮೊಟ್ಟೆಗಳನ್ನು ಹೊತ್ತುಕೊಂಡು ಹೋದರೆ ಇದು ಶುಭ ಸೂಚನೆಯಾಗಿದೆ. ಇವೆಲ್ಲವೂ ಸಾಂಪ್ರದಾಯಿಕ ನಂಬಿಕೆಗಳು. ಆದರೆ ಇರುವೆಗಳು ಆಹಾರವನ್ನು ಹುಡುಕಿಕೊಂಡು ಬರುವುದು ಸಾಮಾನ್ಯ ಸಂಗತಿಯಾಗಿದೆ. ಆದ್ದರಿಂದ ಇರುವೆಗಳು ಬರದಂತೆ ಆಹಾರವನ್ನು ಸರಿಯಾಗಿ ಮುಚ್ಚಿಡಿ ಮತ್ತು ಮನೆಯನ್ನು ಸ್ವಚ್ಛವಾಗಿಡಿ. ಹನ್ನೊಂದು, ಶುಭ ಶಕುನಗಳು. ಪ್ರಯಾಣ ಮಾಡುವಾಗ ಶುಭ ಶಕುನಗಳು ಎದುರಾದರೆ ಅದು ಯಶಸ್ಸಿನ ಸೂಚನೆಯಾಗಿರಬಹುದು. ಹನ್ನೆರಡು, ಮನೆಯಲ್ಲಿ ಗಂಟೆಗಳ ಶಬ್ದ. ಮನೆಯಲ್ಲಿ ಗಂಟೆಗಳ ಶಬ್ದ ಕೇಳಿದರೆ ಅದು ಸಕಾರಾತ್ಮಕ ಶಕ್ತಿಯ ಸಂಕೇತವಾಗಿರಬಹುದು.
ಹದಿಮೂರು. ಕನಸಿನಲ್ಲಿ ಹೂವುಗಳು ಕಾಣಿಸಿಕೊಂಡರೆ ಅದು ಸಂತೋಷ ಮತ್ತು ಸಮೃದ್ಧಿಯ ಸಂಕೇತವಾಗಿರಬಹುದು. ಹದಿನಾಲ್ಕು. ಮನೆಯಲ್ಲಿ ಮೀನುಗಳು ಕಾಣಿಸಿಕೊಂಡರೆ ಮನೆಯಲ್ಲಿ ಮೀನುಗಳು ಕಾಣಿಸಿಕೊಂಡರೆ ಅದು ಸಂಪತ್ತಿನ ಸಂಕೇತವಾಗಿರಬಹುದು. ಹದಿನೈದು. ದಾರಿಯಲ್ಲಿ ನವಿಲು ಕಾಣಿಸಿಕೊಂಡರೆ ಅದು ಅದೃಷ್ಟದ ಸಂಕೇತವಾಗಿರಬಹುದು. ಹದಿನಾರು. ಕನಸಿನಲ್ಲಿ ಬೆಳ್ಳಿ ಅಥವಾ ಚಿನ್ನ ಕಾಣಿಸಿಕೊಂಡರೆ ಅದು ಧನಲಾಭದ ಸಂಕೇತವಾಗಿರಬಹುದು. ಹದಿನೇಳು. ಮನೆಯಲ್ಲಿ ಶಂಖದ ಶಬ್ದ ಮನೆಯಲ್ಲಿ ಶಂಖದ ಶಬ್ದ ಕೇಳಿದರೆ ಅದು ಧನಾತ್ಮಕ ಶಕ್ತಿಯ ಸಂಕೇತವಾಗಿರಬಹುದು. ಹದಿನೆಂಟು. ದಾರಿಯಲ್ಲಿ ಆನೆ ಕಾಣಿಸಿಕೊಂಡರೆ ಅದು ಯಶಸ್ಸಿನ ಸಂಕೇತವಾಗಿರಬಹುದು. ಹತ್ತೊಂಬತ್ತು. ಕನಸಿನಲ್ಲಿ ಬಿಳಿ ಬಣ್ಣದ ವಸ್ತುಗಳು ಕಾಣಿಸಿಕೊಂಡರೆ ಅದು ಶುಭ ಸೂಚನೆಯಾಗಿರಬಹುದು. ಇಪ್ಪತ್ತು. ಮನೆಯಲ್ಲಿ ತುಳಸಿಗಿಡ ಚೆನ್ನಾಗಿ ಬೆಳೆದರೆ ಅದು ಸಮೃದ್ಧಿಯ ಸಂಕೇತವಾಗಿರಬಹುದು. ಇಪ್ಪತ್ತೊಂದು. ದಾರಿಯಲ್ಲಿ ಹಸು ಕಾಣಿಸಿಕೊಂಡರೆ ಅದು ಶಾಂತಿ ಮತ್ತು ಸಮೃದ್ಧಿಯ ಸಂಕೇತವಾಗಿರಬಹುದು. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. Thank you for watching.